Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, ಭಾರತಕ್ಕೆ ಒಂದು ಮಹಾಶಕ್ತಿ ಸಿಕ್ಕಿದೆ. ಇದರ ಕುರಿತು ಈಗಾಗಲೇ ಅನೇಕ ಆರ್ಟಿಕಲ್ಗಳು ಪಬ್ಲಿಷ್ ಆಗಿವೆ. ಭಾರತಕ್ಕೆ ಸಿಕ್ಕಿರುವಂತಹ ಆ ಮಹಾಶಕ್ತಿ ಯಾವುದು? ಭಾರತಕ್ಕೆ ಇದರಿಂದ ಏನು ಉಪಯೋಗ ನೋಡೋಣ. ಸ್ನೇಹಿತರೆ, ಭಾರತದ ಬಳಿ ಈಗ most powerful non nuclear bomb ತಯಾರಿಸುವಂತಹ ಫಾರ್ಮುಲಾ ಇದೆ. ಹೌದು, ಭಾರತದ ಬಳಿ ಈಗ ಇರುವಂತಹ ಈ ಫಾರ್ಮುಲಾವನ್ನ ಬಳಸಿ ತಯಾರಿಸುವಂತಹ ಬಾಂಬ್ ಮೋಸ್ಟ್ ಡೆಡ್ಲಿಯೆಸ್ಟ್ ಬಾಂಬ್ಗಳಲ್ಲಿ ಒಂದಾಗುತ್ತೆ. ಇದು TNT ತಂತ್ರಜ್ಞಾನ ಅಂಡರಲ್ಲಿ ಚೆಕ್ ಮಾಡಿದಾಗ ಎರಡು ಪಟ್ಟು ಹೆಚ್ಚು ಶಕ್ತಿಶಾಲಿಯಾಗಿರುತ್ತೆ. ಇದರ ಕುರಿತು ಅನೇಕ ಆರ್ಟಿಕಲ್ಗಳು ಪಬ್ಲಿಷ್ ಆಗಿದ್ದು, SEBEX two India gets one of most powerful non nuclear bomb. ಹೌದು ಸ್ನೇಹಿತರೆ, ಇನ್ನೊಂದು ವಿಷಯ ಅಂತ ಅಂದ್ರೆ ನಮ್ಮ ಬಳಿ ಮಾತ್ರ ಈ ರೀತಿಯ ಬಾಂಬ್ ಇರೋದಲ್ಲ, ಅನೇಕ ದೇಶಗಳು ಇದೇ ರೀತಿಯ ಬಾಂಬ್ ತಯಾರಿಸಿ ಇಟ್ಕೊಂಡಿದೆ. ಆದ್ರೆ Bharat one of the nation ಅಂತ ಹೇಳಬಹುದು. ಯಾಕಂತಂದ್ರೆ ಭಾರತದಲ್ಲಿ ತಯಾರಾಗುವಂತಹ ಈ ಬಾಂಬ್ ಭವಿಷ್ಯದಲ್ಲಿ ಅತ್ಯಂತ ಪವರ್ಫುಲ್ ವೆಪನ್ ಆಗುವಂತಹ ಎಲ್ಲಾ ಸಾಧ್ಯತೆಗಳಿವೆ. ಇನ್ನು ಭಾರತ ಈ ಬಾಂಬ್ ಅನ್ನ ತಯಾರಿಸಿ ಟೆಸ್ಟ್ ಮಾಡಿಲ್ಲ ಅಂತ ಅಲ್ಲ, ಭಾರತದ ಸೇನೆ ಈ ಫಾರ್ಮುಲಾವನ್ನ ಟೆಸ್ಟ್ ಮಾಡಿದೆ. ನಂತರ ಈ ಬಾರಿ ನಮ್ಗೆ ಜೆನ್ಯೂನ್ ಆದ ಲೀಥಲ್ ಫಾರ್ಮುಲಾ ಸಿಕ್ಕಿದೆ ಅಂತ ಹೇಳಿದೆ. ಆದ್ರೆ ಸ್ನೇಹಿತರೆ, ತಜ್ಞರ ಪ್ರಕಾರ ಭಾರತದ ಬಳಿ ಇಂತಹ ಒಂದು ವೆಪನ್ ಹತ್ತರಿಂದ ಹದಿನೈದು ವರ್ಷದ ಮುಂಚೆಯೇ ಸಿಗ್ಬೇಕಿತ್ತು, ಆದ್ರೆ ಲೇಟ್ ಆಯ್ತು. China ಈ ಕ್ಷೇತ್ರದಲ್ಲಿ ಭಾರತಕ್ಕಿಂತ ಮುಂದುವರುತ್ತೆ. ಆದ್ರೂ ಕೂಡ ಪರವಾಗಿಲ್ಲ, ಭಾರತಕ್ಕೆ ಲೇಟ್ ಆದ್ರೂ ಒಂದು ಪವರ್ಫುಲ್ ಅಸ್ತ್ರ ಸಿಕ್ಕಿದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಆದ್ರೆ ಏನಿದು formula explosion non nuclear bomb ಅನ್ನುವಂತಹ ಪ್ರಶ್ನೆ ಮೂಡಬಹುದು. ಆದ್ರೆ ಇದಕ್ಕೂ ಮುಂಚೆ ಕೆಲವು ದಿನಗಳ ಹಿಂದೆ ನಾವು ಒಂದು ವರದಿಯನ್ನ ಕೊಟ್ಟಿದ್ವಿ, ನಮ್ಮ ಡಿಫೆನ್ಸ್ ಅಲ್ಲಿ ಆ ವರದಿ ಹೋಗಿತ್ತು. ಏನಂತ ಹೇಳಿದ್ರೆ, ಎರಡು ದಶಕಗಳ ನಂತರ Pakistan ಕ್ಕಿಂತ ಜಾಸ್ತಿ ನ್ಯೂಕ್ಲಿಯರ್ ವೆಪನ್ ಭಾರತದ ಬಳಿ ಇದೆ. ಭಾರತದ ಬಳಿ ನೂರ ಎಪ್ಪತ್ತ ಎರಡು ನ್ಯೂಕ್ಲಿಯರ್ ವೆಪನ್ಗಳಿದಾವೆ. ಇನ್ನು ಭಾರತದ ವಾರ್ ಹೆಡ್ಸ್ಗಳು ಶಕ್ತಿಶಾಲಿಯಾಗಿವೆ ಅನ್ನುವಂತಹ ಒಂದು ರಿಪೋರ್ಟ್ ಹೊರಬಂದಿತ್ತು. ಇನ್ನು ಭಾರತದ ವಾರ್ ಹೆಡ್ಸ್ ಎಷ್ಟು ಡೆಡ್ಲಿ ಆಗಿದೆ ಅಥವಾ ಡೆಡ್ಲಿ ಆಗಿರುವಂತಹ ವಾರ್ ಹೆಡ್ಸ್ ಎಷ್ಟು ಇದೆ ಅನ್ನೋದನ್ನ ಲೆಕ್ಕ ಹಾಕಿದ್ರೆ ಅಫಿಷಿಯಲ್ ನಂಬರ್ ನಲ್ವತ್ತ ಐದು ಕಿಲೋ ಟನ್. ಇದು ಎಷ್ಟು ಡೆಡ್ಲಿ ಹಾಗೆ ಡೇಂಜರಸ್ ಅನ್ನೋದನ್ನ ಕಂಪೇರ್ ಮಾಡಿ ಹೇಳೋದಾದ್ರೆ, ಹಿರೋಶಿಮಾ ನಾಗಸಾಕಿಯ ಮೇಲೆ America ಏನು ಅಣುಬಾಂಬ್ ಹಾಕಿತ್ತಲ್ವಾ, ಅದರ ತೂಕ ಇದ್ದಿದ್ದು ಹದಿನೈದರಿಂದ ಹದಿನಾಲ್ಕು ಕಿಲೋ ಟನ್. ಅಂದ್ರೆ ಭಾರತ ಅದಕ್ಕಿಂತ ಹೆಚ್ಚಿನ ಸರಿಸುಮಾರು ಎರಡು ಪಟ್ಟು ಹೆಚ್ಚಿನ ಭಾರದ ಡೆಡ್ಲಿ ಅಣುಬಾಂಬನ್ನ ತಯಾರಿಸಿಕೊಂಡು ಭಾರತದ ಬತ್ತಳಿಕೆಯಲ್ಲಿ ಸೇಫ್ ಆಗಿ ಇಟ್ಕೊಂಡಿದೆ. ಭಾರತ ಇದನ್ನ ಬಳಸುತ್ತಾ? ಬಳಸುವಂತಹ ಪ್ಲಾನ್ ಅಲ್ಲಿ ಇದ್ದು ಇದನ್ನ ತಯಾರಿಸಿದ್ಯಾ? ಭಾರತ ಇದನ್ನ ಯಾವಾಗ ಬಳಸುತ್ತೆ? ಸ್ನೇಹಿತರೆ, ಭಾರತ ಇದನ್ನ ಬಳಸುತ್ತೋ ಬಿಡುತ್ತೋ ಗೊತ್ತಿಲ್ಲ. ಬಳಸಿದ್ರು ಬಳಸಬಹುದು. ಆದ್ರೆ ಬೇರೆ ದೇಶಗಳು ಭಾರತದ ಮೇಲೆ ನ್ಯೂಕ್ಲಿಯರ್ ವೆಪನ್ ಬಳಸುವ ಮುಂಚೆ ನೂರು ಬಾರಿ ಯೋಚಿಸ್ಬೇಕು. ಒಂದ್ ವೇಳೆ ಭಾರತ ಏನಾದ್ರೂ ನಮ್ಮ ಮೇಲೆ ನ್ಯೂಕ್ಲಿಯರ್ ವೆಪನ್ ಬಳಸಿದ್ರೆ ಏನಾಗಬಹುದು ಅನ್ನೋದನ್ನ ಯೋಚಿಸಿಯೇ ನಮ್ಮ ಶತ್ರು ದೇಶಗಳು ನಡುಗಿ ಸತ್ ಹೋಗ್ಬೇಕು. ಭಾರತ ಆ ರೀತಿ ಮಾಡಿಟ್ಟಿದೆ. ಇನ್ನು ಭಾರತ ಮಾತ್ರ ಅಲ್ಲ, ಬೇರೆ ಯಾವುದೇ ದೇಶಗಳು ಕೂಡ ನ್ಯೂಕ್ಲಿಯರ್ ವೆಪನ್ ಬಳಸದೇ ಇರ್ಲಿ ಅನ್ನುವಂಥದ್ದೇ ನಮ್ಮೆಲ್ಲರ ಪ್ರಾರ್ಥನೆ. ಇನ್ನು ಪ್ರಪಂಚದ ಕೆಲವು ಸೂಪರ್ ಪವರ್ ದೇಶಗಳಿವೆ. ಯಾವುದು ಅಂತ ಅಂದ್ರೆ ಯು ಎಸ್ ಎ, Russia. ಇವರು ಅನೇಕ ವರ್ಷಗಳಿಂದ ಬಿಟ್ಟು ಬಿಡದೆ ಯುರೇನಿಯಂ ಹಾಗೆ ನ್ಯೂಕ್ಲಿಯರ್ ಮೆಟೀರಿಯಲ್ ಬಳಸದೆ ನ್ಯೂಕ್ಲಿಯರ್ ವೆಪನ್ ಟೆಕ್ನಾಲಜಿ ಇಟ್ಕೊಂಡು ನಾನ್ ನ್ಯೂಕ್ಲಿಯರ್ ರೀತಿಯ ವೆಪನ್ ತಯಾರಿಸಬೇಕು ಅನ್ನುವಂತಹ ಪ್ರಯತ್ನವನ್ನ ಪಡ್ತಾ ಇದ್ರು. ಇದರ ಧಮಾಕ same to same nuclear bomb ರೀತಿಯೇ ಇರಬೇಕು. ಇದರ ಎಕ್ಸ್ಪ್ಲೋಜರ್ ಕೂಡ ನ್ಯೂಕ್ಲಿಯರ್ ವೆಪನ್ ರೀತಿಯಲ್ಲೇ ಇರಬೇಕು. ಶತ್ರು ದೇಶದ ಮೇಲೆ ಬಹಳ ದೊಡ್ಡ ಅಪಾಯವನ್ನು ತಂದೊಡ್ಬೇಕು ಅನ್ನುವಂತಹ ಆಲೋಚನೆ ಇತ್ತು. ಇದೇ ಆಲೋಚನೆಯನ್ನ ಇಟ್ಕೊಂಡು America ಮಾಬ್ ಅನ್ನ ತಯಾರಿಸ್ತು. ಎಂ ಒ ಬಿ ಅಂದ್ರೆ ಮದರ್ ಆಫ್ ಆಲ್ ಬಾಂಬ್. ಇದು America ತಯಾರಿಸಿರುವಂತಹ ನಾನ್ ನ್ಯೂಕ್ಲಿಯರ್ ಬಾಂಬ್. ಇದಕ್ಕೆ ಪ್ರತಿಯಾಗಿ ಅಂದ್ರೆ America ತಯಾರಿಸಿದ್ರೆ Russia ಸುಮ್ಮನೆ ಇರುತ್ತಾ? ಖಂಡಿತ ಸುಮ್ಮನೆ ಇರಲ್ಲ. ಅದಕ್ಕೆ ಟಕ್ಕರ್ ಕೊಡುವ ರೀತಿಯಲ್ಲಿ Russia ಕೂಡ ನಾನ್ ನ್ಯೂಕ್ಲಿಯರ್ ಬಾಂಬ್ ತಯಾರಿಸಿದ್ದು. ಇದರ ಹೆಸರು ಫಾಬ್, ಎಫ್ ಒ ಬಿ ಅಂದ್ರೆ ಫಾದರ್ ಆಫ್ ಆಲ್ ಬಾಂಬ್. ಇದು ಅಮೆರಿಕದ ಮಾಬ್ಗಿಂತ ನಾಲ್ಕು ಪಟ್ಟು ಹೆಚ್ಚು ಡೆಡ್ಲಿ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇದು ನ್ಯೂಕ್ಲಿಯರ್ ಬಾಂಬ್ ಅಲ್ಲ, ಆದ್ರೆ ನ್ಯೂಕ್ಲಿಯರ್ ಬಾಂಬ್ ರೀತಿ ಸ್ಫೋಟ ಆಗ್ಬೇಕು ಅಂತ ಅಂದ್ರೆ, ಆ ರೀತಿಯ ಎಕ್ಸ್ಪ್ಲೋಜರ್ ಆಗ್ಬೇಕು ಅಂತ ಅಂದ್ರೆ ಹೇಗೆ ಸಾಧ್ಯ ಅನ್ನುವಂತಹ ಪ್ರಶ್ನೆ ಹುಟ್ಟುತ್ತೆ. ಆದ್ರೆ ಈ ರೀತಿ ಆಗೋಕೆ, ಈ ರೀತಿಯ ಒಂದು ಫಾರ್ಮುಲಾ ಸಿಗಕ್ಕೆ ವಿಜ್ಞಾನಿಗಳು ಸಿಕ್ಕಾಪಟ್ಟೆ ರಿಸರ್ಚ್ ಮಾಡಿರ್ತಾರೆ. ಅನೇಕ ವರ್ಷಗಳನ್ನು ತೆಗೆದುಕೊಂಡು ಕೆಮಿಕಲ್ಗಳು ಹೇಗೆ ರಿಯಾಕ್ಟ್ ಆಗುತ್ತೆ ಅನ್ನೋದ್ರ ಆಧಾರದ ಮೇಲೆ ಭಾರಿ ಸ್ಫೋಟಗೊಳ್ಳುವಂತಹ ವೆಪನ್ ತಯಾರಿಸ್ತಾರೆ. ಸ್ನೇಹಿತರೆ, ಭಾರತದ ವಿಷಯಕ್ಕೆ ಬಂದ್ರೆ ಭಾರತದ ಬಳಿ ಅನೇಕ ವೆಪನ್ಗಳಿದ್ದಾವೆ. ಬಾಂಬ್, ಮಿಸೈಲ್, ಆರ್ಟಿಲರಿ ಶೆಲ್ಸ್ ಇವುಗಳ ಉಪಯೋಗ ಏನು ಏನು ಅನ್ನೋದನ್ನ ಒಂದ್ ಸ್ವಲ್ಪ ನಾವು ಕಾಮನ್ ಸೆನ್ಸ್ ಬಳಸಿ ಯೋಚಿಸಿದ್ರೆ ನಮ್ಗೆ ಗೊತ್ತಾಗುತ್ತೆ ಇವುಗಳ ಕೆಲಸ ಏನು ಅಂತ ಅಂದ್ರೆ ಎಲ್ಲಾದ್ರೂ ಹೋಗಿ ಒಂದ್ ಕಡೆ ಸ್ಫೋಟಗೊಳ್ಳೋದು. ಎಷ್ಟು ದೊಡ್ಡ ಸ್ಫೋಟಗೊಳ್ಳುತ್ತೋ ಅಷ್ಟು ದೊಡ್ಡ ನಷ್ಟ ಉಂಟಾಗುತ್ತೆ. ಭಾರತ ಯುದ್ಧದಲ್ಲಿ ಗೆಲುವಿಗೆ ಹತ್ತಿರ ಆಗುತ್ತೆ. ಇನ್ನು ಭಾರತ ಸ್ಫೋಟಕಗಳಲ್ಲಿ ಬಳಸುವಂತಹ ಟೆಕ್ನಾಲಜಿ ಯಾವುದು ಅಂತ ಅಂದ್ರೆ ಡೆಂಟೆಕ್ಸ್ ಅಥವಾ ಟೋರ್ಪೆಕ್ಸ್. ಈ ಟೆಕ್ನಾಲಜಿಯನ್ನ ಭಾರತ ಮಾತ್ರ ಅಲ್ಲದೆ ಬೇರೆ ದೇಶಗಳು ಕೂಡ ಬಳಸ್ತವೆ. ಇದರಿಂದಲೇ ನಮ್ಮ ಏರಿಯಲ್ ಬಾಂಬ್ಸ್, ಕನ್ವೆನ್ಷನಲ್ ವಾರ್ಹೆಡ್ ಅಥವಾ ಆರ್ಟಿಲರಿ ಶೆಲ್ ಅಮ್ಯುನೇಷನ್ ಇವೆಲ್ಲ ಕೂಡ ಇದೇ ಫಾರ್ಮುಲಾ ಅಂಡರಲ್ಲಿ ತಯಾರಾಗುತ್ತೆ. ಇನ್ನು ವೆಪನ್ಸ್ಗಳು ಅಥವಾ ಬಾಂಬ್ಗಳು ಎಷ್ಟೊಂದು ಡೆಡ್ಲಿ ಆಗಿದೆ ಅನ್ನೋದನ್ನ ಯಾರು ಡಿಸೈಡ್ ಮಾಡ್ತಾರೆ ಅಥವಾ ಹೇಗೆ ಡಿಸೈಡ್ ಮಾಡಲಾಗುತ್ತೆ? ಇದನ್ನ TNT ಬಳಸಿ ಕಂಡು ಹಿಡಿಯಲಾಗುತ್ತೆ. TNT ಅತ್ಯಂತ ಹಳೆ ಟೆಕ್ನಾಲಜಿ, ಅಂದ್ರೆ ಟ್ರೈನಾಟಿವ್ ಟೊಲೋಲಿನ್. ಈ ಟೆಕ್ನಾಲಜಿ ಹೆಚ್ಚು ಕಡಿಮೆ ನೂರು ವರ್ಷದಿಂದ ಬಳಸಲಾಗ್ತಾ ಇದೆ. ಇದನ್ನ ಅನೇಕ ಕಾರಣಕ್ಕಾಗಿ ಬಳಸಲಾಗ್ತದೆ. ವಾರ್ ಪರ್ಪಸ್ಗಾಗಿ, ಏನಾದ್ರೂ ಎಕ್ಸ್ಪ್ಲೋಜರ್ಗಾಗಿ, ಗುಡ್ಡವನ್ನ ಬೀಳಿಸಲು, ಕಟ್ಟಡವನ್ನ ಧ್ವಂಸ ಮಾಡಲು ಈ ಟೆಕ್ನಾಲಜಿಯನ್ನ ಬಳಸಲಾಗುತ್ತೆ. ಒಂದು ಬಾಂಬ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದನ್ನ ನೋಡಲು ಈ TNT ಸಹಾಯ ಮಾಡುತ್ತೆ. ಅಂದ್ರೆ ಇದರಿಂದ ವೆಪನ್ ಎಷ್ಟು ಶಕ್ತಿಶಾಲಿ ಅಂದ್ರೆ ಒಂದೂವರೆ ಪಟ್ಟು, ಎರಡು ಪಟ್ಟು ಎಷ್ಟು ಶಕ್ತಿಶಾಲಿ, ಬಲಶಾಲಿ ಅನ್ನೋದನ್ನ ಡಿಸೈಡ್ ಮಾಡಬಹುದು. ಈಗ ಭಾರತ ವೆಪನ್ಸ್ ತಯಾರಿಸಲು ಬಳಸುವಂತಹ ಫಾರ್ಮುಲಾವನ್ನ ಇದೇ ಟೆಕ್ನಾಲಜಿಯಲ್ಲಿ ಪರಿಶೀಲಿಸಿದಾಗ ಅದು ಒನ್ ಪಾಯಿಂಟ್ ಟೂ ಫೈವ್ ನಿಂದ ಒನ್ ಪಾಯಿಂಟ್ ತ್ರೀ ಜೀರೋ, ಒಂದೂವರೆ ಪಟ್ಟು ಹೆಚ್ಚು ಶಕ್ತಿಶಾಲಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಭಾರತಕ್ಕೆ ಇದಕ್ಕಿಂತ ಹೆಚ್ಚಿನ ಶಕ್ತಿಶಾಲಿಯಾದ ವೆಪನ್ಸ್ ಬೇಕಾಗಿತ್ತು. ಕೆಲವರು ಯಾಕೆ ಬೇಕು, ಶಾಂತಿಯಿಂದ ಇರಬಹುದಲ್ವಾ ಅಂತೆಲ್ಲ ಹೇಳ್ಬಹುದು. ಆದ್ರೆ ಸ್ನೇಹಿತರೆ, ಜಿಯೋ ಪೊಲಿಟಿಕಲ್ ಸಮೀಕರಣ ಚೇಂಜ್ ಆಗಿದೆ. ನಮ್ಮ ನೇಬರ್ ಕಂಟ್ರಿ ಯುದ್ಧವನ್ನ ಪ್ರಾರಂಭಿಸುವ ಮುಂಚೆ ಯೋಚನೆ ಮಾಡೋದಿಲ್ಲ. ಹಾಗಾಗಿ ಭಾರತ ತಯಾರಾಗಿರ್ಬೇಕು, ಯಾವುದೇ ಕಾರಣಕ್ಕೂ ಕೂಡ ಹಿಂದೆ ಉಳಿಬಾರ್ದು. ನಮ್ಮ ನೆರೆ ಕಂಟ್ರಿ ಯಾವುದು ಅಂತ ನಿಮಗೆ ಗೊತ್ತಿರಬಹುದು, China ಹಾಗೆ Pakistan. ಇವರು ನಮ್ಮ ಡಿಫೆನ್ಸ್ ಮಿನಿಸ್ಟರ್ Rajnath Singh ಹೇಳುವ ತರ ಬೇರೆ ನಮ್ಮ ಶತ್ರು ದೇಶಕ್ಕೂ ಕೂಡ ಇಂತಹ ಒಬ್ಬ ನೆರೆಹೊರೆಯ ದೇಶಗಳು ಸಿಗ್ಬಾರ್ದು, ಆ ದೇವರಲ್ಲಿ ನಾನು ಇದೇ ಕೇಳಿಕೊಳ್ತೇನೆ ಅಂತ ಹೇಳ್ತಾರೆ. ಯಾಕಂದ್ರೆ ಅಷ್ಟೊಂದು ರೀತಿಯಲ್ಲಿ ಏನಂತ ಹೇಳಿದ್ರೆ ಯಾವಾಗ್ಲೂ ಕೂಡ ಏನಾದ್ರೂ ಒಂದು ಭಾರತಕ್ಕೆ ಸಮಸ್ಯೆ ಉಂಟಾಗ್ಲಿ ಅನ್ನುವಂಥ ರೀತಿಯಲ್ಲಿ ಯೋಚಿಸುವಂತಹ ದೇಶಗಳು. ಹಾಗಾಗಿ ಭಾರತ ಯಾವುದೇ ಕಾರಣಕ್ಕೂ ಅವರು ಯುದ್ಧವನ್ನ ಮಾಡಿದ ಸಂದರ್ಭದಲ್ಲಿ ನಾವು ಹಿಂದೆ ಉಳಿಬಾರದು. ಹಾಗಾಗಿ ನಾವು ಅಂದ್ರೆ ಭಾರತ ಈಗಿನಿಂದಲೇ China ಪಾಕ್ ಹುಟ್ಟಡಗಿಸುವಂತಹ ವೆಪನ್ ಅನ್ನ ರೆಡಿ ಇಟ್ಕೊಳ್ಬೇಕು. ಹಾಗಾಗಿ ನಾಗ್ಪುರ ಬೇಸ್ಡ್ ಸೋಲಾರ್ ಕಂಪನಿ ಹೊಸ ರೀತಿಯ ಎಕ್ಸ್ಪ್ಲೋಜರ್ ಫಾರ್ಮುಲಾವನ್ನ ತಯಾರಿಸಿತು. ಈ ಎಕ್ಸ್ಪ್ಲೋಜರ್ ಫಾರ್ಮುಲಾ ತಯಾರಿಸೋದು ಈಸಿ ಅಲ್ಲ, ತುಂಬಾ ಡೀಪ್ ರಿಸರ್ಚ್ ಬೇಕು. ವಾರ, ತಿಂಗಳು, ವರ್ಷ ಅಂದೇ ಒಂದು ಎಕ್ಸ್ಪ್ಲೋಜರ್ ಅನ್ನ ಡೆಡ್ಲಿ ಎಕ್ಸ್ಪ್ಲೋಜರ್ ಮಾಡ್ ಹೇಗ್ ಮಾಡೋದು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಸೋಲಾರ್ ಕಂಪನಿ ಮೂರು ಎಕ್ಸ್ಪ್ಲೋಜರ್ ಫಾರ್ಮುಲಾವನ್ನ ಕಂಡು ಹಿಡಿದಿದ್ದು, ಇದರಲ್ಲಿ SEBEX two ಇದರ ಅಂಡರ್ ಅಲ್ಲಿ ಬಾಂಬ್, ಮಿಸೈಲ್, ವಾರ್ ಹೆಡ್ಸ್ ತಯಾರಿಸಿದ್ರೆ ಇದು TNT ಅಂಡರ್ ಅಲ್ಲಿ ಚೆಕ್ ಮಾಡಿದ್ರೆ ಎರಡು ಪಟ್ಟು ಹೆಚ್ಚು ಶಕ್ತಿಶಾಲಿಯಾಗಿದೆ. ಅಂದ್ರೆ ಭಾರತ ನೆಕ್ಸ್ಟ್ ಸ್ಟೆಪ್ ಇಟ್ಟಾಗಿದೆ. ಮುಂದೆ ಭಾರತದ ಬಾಂಬ್ ಆಗಿರಬಹುದು, ವಾರ್ಹೆಡ್ಸ್ ಆಗಿರಬಹುದು, ಶತ್ರು ದೇಶಗಳಿಗೆ ದೊಡ್ಡ ಸಮಸ್ಯೆಯನ್ನು ಉಂಟು ಮಾಡೋದು ಅಥವಾ ಒಂದು ದೊಡ್ಡ ಪ್ರಾಬ್ಲಮ್ ಅನ್ನು ತಂದಿಡೋದಂತೂ ಸತ್ಯ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಮುಂಚೆ ಹೇಳಿದಂತೆ China ನಮ್ಮಕ್ಕಿಂತ ಮುಂದೆ ಸಾಗಿದೆ. ಹೌದು, ಯಾಕಂತಂದ್ರೆ China ಆ ರೀತಿಯಾಗಿ ಹೇಳ್ಕೊಂಡಿದೆ. ಅವ್ರು ಹೇಳಿದ್ದೆಲ್ಲ ಒಪ್ಕೊಳ್ಬೇಕಾಗಿಲ್ಲ, ಆದ್ರೂ ಕೂಡ ಅವ್ರು ಹೇಳುವ ಪ್ರಕಾರ China ಹೊಸ ಎಕ್ಸ್ಪ್ಲೋಜರ್ ಫಾರ್ಮುಲಾವನ್ನ ಕಂಡು ಹಿಡಿದಿದ್ದು ಅದರ ಹೆಸರನ್ನ ಸಿ ಎಲ್ ಟ್ವೆಂಟಿ ಅಂತ ಹೆಸರಿಟ್ಟಿದೆ. China ಹೇಳುವ ಪ್ರಕಾರ ಇದು ಜಗತ್ತಿನ ಅತ್ಯಂತ ಡೆಡ್ಲಿ ಎಕ್ಸ್ಪ್ಲೋಜರ್ ಅಂತ. ಆದ್ರೆ America, ಯುರೋಪ್ ಇದನ್ನ ಒಪ್ಪಿಕೊಳ್ಳಲ್ಲ, ನಮ್ದು ಅತ್ಯಂತ ಡೆಡ್ಲಿ ಎಕ್ಸ್ಪ್ಲೋಜರ್ ಅಂತ ಹೇಳ್ತಾರೆ. ಇನ್ನು ವಿಜ್ಞಾನಿಗಳ ಪ್ರಕಾರ ಸಿ ಎಲ್ ಟ್ವೆಂಟಿಯನ್ನ TNT ಮೂಲಕ ಚೆಕ್ ಮಾಡಿದಾಗ ಹತ್ತು ಪಟ್ಟು ಹೆಚ್ಚು ಡೆಡ್ಲಿ ಸ್ಫೋಟ ನಡೆಯುವಂತಹ ಸಾಧ್ಯತೆಯನ್ನ ತೋರಿಸ್ತದೆ ಅಂತ ಹೇಳಿದ್ದಾರೆ. ಆದ್ರೆ ನಮ್ಗೆ ಈಗ ಸಿಕ್ಕಿರುವಂತಹ ತಂತ್ರಜ್ಞಾನ ಕೇವಲ ಎರಡು ಪಟ್ಟು ಹೆಚ್ಚು ಡೆಡ್ಲಿ ಎಕ್ಸ್ಪ್ಲೋಜರ್ ಆಗುವಂತಹ ಸಾಧ್ಯತೆಯನ್ನು ತೋರಿಸುತ್ತೆ. ಹಾಗಾಗಿ China ನಾವು ತುಂಬಾ ವರ್ಷದ ಹಿಂದೆಯೇ ಹತ್ತು ಪಟ್ಟು ಹೆಚ್ಚಿನ ಸ್ಫೋಟ ಸಾಧ್ಯತೆ ಇರುವ ಬಾಂಬ್ ಅನ್ನ ತಯಾರಿಸಿ ಇಟ್ಕೊಂಡಿದ್ದೀವಿ ಅನ್ನುವಂತಹ ಜಂಬವನ್ನ ಕೊಚ್ಚಿಕೊಳ್ಳುತ್ತೆ. ಇರ್ಲಿ, ಆದ್ರೆ China ಇದನ್ನ ಮಾಸ್ ಪ್ರೊಡಕ್ಷನ್ ಮಾಡಕ್ಕೆ ಆಗಲ್ಲ ಅಂತ ಹೇಳ್ತಾ ಇದೆ. ಹೇಗಾದ್ರೆ ಇದು ತಯಾರಿಸಿ ಏನ್ ಪ್ರಯೋಜನ? ಮಾಸ್ ಪ್ರೊಡಕ್ಷನ್ ಆದ್ರೆ ಮಾತ್ರ ಅಲ್ವಾ ಶತ್ರು ದೇಶಗಳಿಗೆ ಹಾನಿ ಮಾಡಕ್ಕಾಗೋದು? ಆದ್ರೆ ಇದು ಆಗಲ್ಲ ಅಂತ ಹೇಳ್ತಾ ಇದೆ. ಹಾಗಾಗಿ ತಯಾರಿಸಿ ಕೂಡ ಕೆಲವರು ಇದು ಲಾಭ ಇಲ್ಲ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಆದ್ರೆ ಭಾರತ ಈಗ ಸಿಕ್ಕ ತಂತ್ರಜ್ಞಾನವನ್ನ ಬಳಸಿ ಮಾಸ್ ವೆಪನ್ ಪ್ರೊಡಕ್ಷನ್ ಮಾಡುವ ತಯಾರಿಯನ್ನ ನಡೆಸ್ತಾ ಇದೆ. ಇದರಿಂದ ಭಾರತ ಮತ್ತಷ್ಟು ಎತ್ತರಕ್ಕೆ ಹೋಗೋದಂತೂ ಸತ್ಯ. ಹಾಗೆ ಏನಾದ್ರೂ ಇದು ಸಕ್ಸಸ್ ಆದ್ರೆ ನಮ್ಮ ದೇಶದಿಂದ ಬೇರೆ ದೇಶಗಳು ವೆಪನ್ಸ್ ಅನ್ನ ಖರೀದಿಸೋದು ಕೂಡ ಸಾಧ್ಯತೆ ಇದೆ ಅಂತ ಹೇಳುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗನ್ನಿಸ್ತು? ಭಾರತಕ್ಕೆ ಸಿಕ್ಕಂತಹ ಒಂದು ಹೊಸ ಶಕ್ತಿಯುತವಾದಂತಹ ಒಂದು ವೆಪನ್, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.